ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪಿಗೆ ಸ್ವಾಗತ. ನೋಡಿ, ಇದೇ ಟಿಕೆಟ್ ಕೌಂಟರ್. ಸ್ನೇಹಿತರೆ, ನೋಡ್ತಾ ಇರಲ್ಲ, ಇದೇ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪು. ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಇರುತ್ತೆ. ಸೊ ಇಲ್ಲೇ ನದಿ ಕೂಡ ಇದೆ. ಎಲ್ಲ ಆನೆಗಳು ಕೂಡ ಸಾಲಾಗಿ ನಿಂತ್ಕೊಂತವೆ. ಇನ್ನೂ ಕೂಡ ಸ್ನಾನ ಆಗಿಲ್ಲ ಇವಕ್ಕೆಲ್ಲ. ಸೊ ನೋಡೋಣ, ಕಂಪ್ಲೀಟಾಗಿ ವಿಡಿಯೋ ತಿಳಿಸ್ಕೊಡ್ತೀನಿ. ಆ್ಯಂಡ್ ಮದಕರಿ ವ್ಲಾಗ್ಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸ್ನೇಹಿತರೆ ನೋಡಿ, ಯಾವ ರೀತಿ ವಿವಿಂಗ್ ಆ್ಯಂಗಲ್ ಇದೆ ಅಂದರೆ ಫುಲ್ಲು ಒಂದು ರೀತಿ ಗ್ರೀನರಿ ಏರಿಯಾ. ಎಲ್ಲ ಆನೆಗಳು ಕೂಡ ಇದೆ. ಸರಿಸುಮಾರು ಮಿನಿಮಮ್ ನನ್ನ ಪ್ರಕಾರ 20 ಆನೆಗಳ ಮೇಲಿದಾವೆ ಇಲ್ಲಿ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪಲ್ಲಿ. ಸೊ ನೋಡಿ, ಎಲ್ಲ ಆನೆಗಳು ಕೂಡ ಕಾಣಿಸ್ತವೆ. ನದಿ ಕೂಡ ಇದೆ ಅವಕ್ಕೆ ಸ್ನಾನ ಮಾಡ್ಸೋದಕ್ಕೆ. ಪ್ರವಾಸಿಗರು ನೋಡಿ, ಸಂಡೇ ಬರಲ್ವಾ, ತುಂಬ ಜನ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ. ಸೊ ನಾನು ಕ್ಯಾಂಪ್ನಲ್ಲಿರ್ಬೇಕಾದ್ರೆ ಪಬ್ಲಿಕ್ ಅಂದರೆ ತುಂಬ ಜನ ಇದ್ದರು, ಪ್ರವಾಸಿಗರೆಲ್ಲ ತುಂಬ ಜನ ಇದ್ದರು. ಸೊ ಹಂಗಾಗಿ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ನೋಡ್ತಾ ಇರಲ್ಲ, ಈ ವಿಡಿಯೋದಲ್ಲಿ ಕಾಣಿಸ್ತಿರೋ ಆನೆ ಹೆಸರು ಆಲೆ ಅಂತ. ಆ್ಯಂಡ್ ಇವನಿಗೆ ವಯಸ್ಸು 20 ವರ್ಷ ಆಗಿದೆ. ತುಂಬ ಧೈರ್ಯಶಾಲಿ ಆನೆ. ನಮ್ಮ ಕ್ಯಾಂಪ್ನಲ್ಲಿ ಅಂದರೆ ಸಕ್ಕರೆಬೈಲು ಕ್ಯಾಂಪ್ನಲ್ಲಿ 20 ವರ್ಷದ ಆನೆ ಆಗಿದ್ರು ಕೂಡ ತುಂಬ ಟಾಲೆಸ್ಟ್ ಆನೆ ಅಂತಲೇ ಹೇಳ್ಬೋದು. ಆ್ಯಂಡ್ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾನಲ್ಲ, ಇವನು ವಿಕ್ರಾಂತ್. ವಿಕ್ರಾಂತ್ ಕಾಣಿಸ್ತದೆ ನೋಡಿ. ಸೊ ಈಗ ಅವನೇನು ಕೂಡ ಟ್ರೈನಿಂಗ್ನಲ್ಲಿದ್ದಾನೆ, ತುಂಬ ಚೆನ್ನಾಗಿ ಟ್ರೈನಿಂಗ್ ಆಗ್ತಾನೆ ಅಂತ ನನ್ನ ಅಭಿಪ್ರಾಯ. ಅಣ್ಣ, ನೀವೆಲ್ಲ ವಿಕ್ರಾಂತ್ ಬಳಸ್ತಿದ್ದು? ನೀವೇ ವಿಕ್ರಾಂತ್ ಬಳಸ್ತಿದ್ದು? ನಿಮ್ಮ ಹೆಸರಣ್ಣ?
ಶೇಖ್ ಹುಸೈನ್ ಅಂತ.
ಶೇಖ್ ಹುಸೈನ್. ಸ್ನೇಹಿತರೆ, ಇವರೇ ವಿಕ್ರಾಂತ್ನ ಬಳಸಿದ್ದು. ಕಾಣಿಸ್ತದೆ ನೋಡ್ರಿ, ಅವನೇ ವಿಕ್ರಾಂತ್. ನೋಡಿ ವಿಕ್ರಾಂತ್ನ ಯಾವ ರೀತಿ ಬಳಸಿದ್ದಾರೆ. ಸೊ ನೀವು ಡೈರೆಕ್ಟಾಗಿ ವಿಕ್ರಾಂತ್ನ ನೋಡಿ ಯಾವ ರೀತಿ ಇದ್ದಾನೆ ಗೊತ್ತಾ, ತುಂಬ ಬಲಿಷ್ಠವಾದಂಥ ಆನೆ. ಡೈರೆಕ್ಟಾಗಿ ನೋಡಿದರೆ ವಿಕ್ರಾಂತ್ನ ಕದರು ಗತ್ತು ಏನಂತ ಗೊತ್ತಾಗುತ್ತೆ. ಮತ್ತು ವಿಕ್ರಾಂತ್ನ ಕ್ಯಾಪ್ಚರ್ ಮಾಡಿರುವಂಥ ಒಂದು ಕಂಪ್ಲೀಟ್ ವಿಡಿಯೋನ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ವಿಡಿಯೋನ ನೋಡಿಲ್ಲ, ಎಲ್ಲರೂ ಕೂಡ ಕಂಪ್ಲೀಟಾಗಿ ವಿಡಿಯೋ ನೋಡಿ. ನೆಕ್ಸ್ಟ್ ಈಗ ನಾವು ಬೇರೆ ಆನೆ ಹತ್ರ ಹೋಗೋಣ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಆಜಾನುಬಾಹುವಾದಂತಹ ನಮ್ಮ ಆನೆ ಅಶ್ವತ್ಥಾಮ. ಇವನಿಗೆ ವಯಸ್ಸು 39 ವರ್ಷ ಆಗಿದೆ. ನವೆಂಬರ್ 16ನೇ ತಾರೀಕು ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಸೊ ಇವನ ಡೀಟೇಲ್ಸ್ ಕಂಪ್ಲೀಟಾಗಿ ಅದರ ಬಗ್ಗೆ ನಿಮಗೆ ಒಂದು ವಿಡಿಯೋ ಮಾಡಿ ನಿಮಗೆ ಕಂಪ್ಲೀಟ್ ಇವನ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಸಕ್ಕರೆಬೈಲು ಕ್ಯಾಂಪ್ನಲ್ಲಿ ತುಂಬ ದೊಡ್ಡ ದಂತ ಇರುವಂಥ ಒಂದು ಗಂಡಾನೆ ಅಂದರೆ ಇವನೇ ಅಶ್ವತ್ಥಾಮ. ಮಾವುತರು ಕೂಡ ತುಂಬ ಚೆನ್ನಾಗಿ ಇವನನ್ನು ಪಳಗಿಸಿದ್ದಾರೆ. ಹಾಗೂ ವಿಕ್ರಾಂತ್ ನೋಡಿ ಕಾಣಿಸ್ತಾ ಇದ್ದಾನೆ, ವಿಕ್ರಾಂತ್ ಯಾವ ರೀತಿ ಇದ್ದಾನೆ ಅಂತ. ವೀಕ್ ಆಗಿದ್ರೂ ಕೂಡ ತುಂಬ ಬಲಿಷ್ಠವಾದಂಥ ಆನೆ. ನೀವು ಡೈರೆಕ್ಟಾಗಿ ನೋಡಿದ್ರೆ ವಿಕ್ರಾಂತ್ ಏನು ಅಂತ ಗೊತ್ತಾಗುತ್ತೆ.
ಕಾಲ ಮೇಲೆ ಗಾಯ ಆಗಿದೆ. ಆದರೆ ಸ್ನೇಹಿತರೆ ಹೇಳ್ತೀನಿ ನೋಡಿ, ಕ್ಯಾಪ್ಚರ್ ಆದಮೇಲೆ ಕ್ರಾಲ್ನಲ್ಲಿ ಇರಬೇಕಾದ್ರೆ ಮಾವುತರು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಆನೆಗಳು ಕ್ರಾಲ್ ದೊಡ್ಡದಿರೋದ್ರಿಂದ ಸ್ವಲ್ಪ ಅಟ್ಯಾಕ್ ಮಾಡ್ತವೆ, ಮಾವುತರಿಗೆ ಅಟ್ಯಾಕ್ ಮಾಡೋದಾಗಿರ್ಬೋದು, ಆ ರೀತಿ ಎಲ್ಲ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಗಾಯಗಳಾಗ್ತವೆ, ಕೊಂಬು ಮುರಿದೋಗ್ತವೆ. ಅದಕ್ಕೆಲ್ಲ ಮಾವುತರೆಲ್ಲ ಕಾರಣ. ಒಂದು ಅಗ್ರೆಸಿವ್ನೆಸ್ನಿಂದ ಆನೆ ಗಾಯಗಳನ್ನ ಮಾಡ್ಕೊತವೆ. ನಮ್ಮ ಮಾವುತರು ಯಾವುದಕ್ಕೂ ಕಮ್ಮಿ ಇಲ್ಲ. ಸಕ್ಕರೆ ಬೆಲ್ಲ ಮಾವುತರು ಅಂದರೆ ತುಂಬ ಚೆನ್ನಾಗಿ ಆನೆಗಳನ್ನ ನೋಡ್ಕೊತಾರೆ. ನೋಡಿ, ನಮ್ಮ ಬಹದ್ದೂರ್ ಬರ್ತಾ ಇದ್ದಾನೆ ಸ್ನಾನ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ತಾ ಇದ್ದ. ಮಾವುತರು ಏನು ಗೊತ್ತಾ, ಆ ಆನೆಗೆ ಏನಾದರೂ ಸ್ವಲ್ಪ ನೋವಾಗಿತ್ತು ಅಂದರೆ ಅವರು ತುಂಬ ಫೋರ್ಸ್ ಮಾಡಲ್ಲ, ನಿಧಾನಕ್ಕೆ ನಡ್ಕೊಂಡು ಹೋಗಲಿ, ನಮ್ಮ ಆನೆ ಚೆನ್ನಾಗಿರಲಿ ಅನ್ನೋದಕ್ಕೆ ಅವರು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅದು ಗೊತ್ತಿಲ್ಲದಿರೋರು ಆನೆಗಳ ಬಗ್ಗೆ ಮಾವುತರ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ. ಸೊ ನೋಡಿ ನಮ್ಮ ಅಶ್ವತ್ಥಾಮ ಯಾವ ರೀತಿ ಇದ್ದಾನೆ, ಯಾವ ರೀತಿ ಒಳ್ಳೆ ಬಿಲ್ಡ್ ಇದೆ ಆನೆ, ತುಂಬ ದೊಡ್ಡದಂತ ಇರುವಂಥ ಆನೆ. ಮತ್ತು ಸ್ನೇಹಿತರೆ, ತುಂಬ ಜನ ನನಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಅಶ್ವತ್ಥಾಮ ಆನೆಯನ್ನು ಕ್ಯಾಪ್ಚರ್ ಮಾಡಿರುವಂಥ ಆನೆ ಯಾವುದು ಅಂತ. ಸ್ನೇಹಿತರೆ, ಅವನನ್ನು ಕ್ಯಾಪ್ಚರ್ ಮಾಡಿದ್ದು abhimanyu. ಹಾಗೂ ನಮ್ಮ ಕುಂತಿ ನೋಡಿ, ಕುಂತಿ ನಮ್ಮ ಸಕಲೇಶ್ಪುರ ವಿಭಾಗದಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಒಂದು ಆನೆ. ನೋಡಿ ನಮ್ಮ ಕುಂತಿ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ. ನಮ್ಮ ಸಕ್ಕರೆಬೆಲೆ ಕ್ಯಾಂಪ್ನಲ್ಲಿ ತುಂಬ ಅತಿ ಹೆಚ್ಚು ಸಾಧು ಆನೆ. ನಮ್ಮ ಮಾವುತರಾದಂಥ ಹಳೆ ಮಾವುತರು ಮನೋಹರ್ ಪಾಷಾ ಅವರು ಈ ಕುಂತಿ ಆನೆನ ತುಂಬ ಚೆನ್ನಾಗಿ ಪಳಗಿಸಿದ್ರು. ಅವ್ರ ಮನೆ ಹತ್ರ ಎಲ್ಲ ಹೋಗ್ಬೇಕಾದ್ರೆ ಇವರು ಕುಂತಿ ಇದೆಲ್ಲ ತಿರುಗಿ ತಿರುಗಿ ನೋಡೋದಂತೆ ಮನೆನ. ಸೊ ಆ ರೀತಿ ಒಳ್ಳೆ ಆನೆ, ಮಾವುತರನ್ನ ಮರೆಯೋದಿಲ್ಲ, ಆ ರೀತಿ ಆನೆನ ತುಂಬ ಚೆನ್ನಾಗಿ ಪಳಗಿಸಿರ್ತಾರೆ ನಮ್ಮ ಮಾವುತರು. ಹಾಗೂ ಈಗ ನೋಡ್ತಾ ಇದ್ದೀರಲ್ಲ, ನಮ್ಮ ಸಕ್ಕರೆಬೆಲೆ ಕ್ಯಾಂಪ್ನಲ್ಲಿ ತುಂಬ ಟಾಲೆಸ್ಟ್ ಆನೆ ಅಂದರೆ ಇವನೇ ರಾಘವೇಂದ್ರ. ಡೈರೆಕ್ಟಾಗಿ ನೋಡಿದರೆ ಇವನು ಗತ್ತು ಏನು ಅಂತ ಕಾಣಿಸುತ್ತೆ. ಆದರೆ ಒಂದು ಮಿಸ್ಟೇಕ್ ಏನು ಗೊತ್ತಾ, ಇವನಿಗೆ ಒಂದು ಕಣ್ಣು ಕಾಣಿಸೋದಿಲ್ಲ. ಏನು ವಿಚಾರಪ್ಪ ಅಂದರೆ ಒಂದು ಕಣ್ಣು ಪೊರೆ ಬಂದಿದೆ. ಅದನ್ನು ಬಿಟ್ಟರೆ ಸ್ವಲ್ಪ ಏನು ಕೂಡ ತೊಂದರೆ ಇಲ್ಲ. ಮಾವುತರು ಯಾವುದಕ್ಕೂ ಕಮ್ಮಿ ಇಲ್ಲ, ಆ ರೀತಿ ಇವನ ನೋಡ್ಕೊಂಡಿದ್ದಾರೆ ಅನ್ವರ್ ಮಾವುತರು. ಹಾಗೂ ಇವನಿಗೆ ವಯಸ್ಸು 39 ವರ್ಷ ಆಗಿದೆ. ಇವನು 4200 kgವರೆಗೂ ತಲುಪ್ತಾನೆ. ನೋಡಿ, ಈಗ ನಾವು ನೆಕ್ಸ್ಟ್ ಆನೆ ಹತ್ರ ಹೋಗೋಣ. ನಮ್ಮ ಸಕಲೇಶ್ಪುರ ವಿಭಾಗದಲ್ಲೇ ಕ್ಯಾಪ್ಚರ್ ಮಾಡಿರುವಂತಹ ಒಂದು ಮಕನ ಆನೆ. ಇವನು ಕೂಡ ಯಾರಿಗೂ ಕಮ್ಮಿ ಇಲ್ಲ. ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದ್ದ ಇವನು. ಕ್ಯಾಪ್ಚರ್ ಆದಮೇಲೆ ಯಾವ ರೀತಿ ಆಗಿದೆ ನೋಡಿ. ನಮ್ಮ ರಾಘವೇಂದ್ರ ಇದನ್ನಲ್ಲ, ಅವನ ಪಕ್ಕನೇ ನಮ್ಮ ಮಕನ ಆನೆಯನ್ನು ಕೂಡ ಕಟ್ಟಾಕ್ತಾರೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದ್ದಾನೆ ಅಂತ. ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ತುಂಬ ಚಿಕ್ಕ ಆನೆ ಹಿಡಿದ್ಬಿಟ್ರು ಅಂತ ತುಂಬ ಜನ ನೆಗೆಟಿವ್ ಮಾತಾಡಿದರು. ಸ್ನೇಹಿತರೆ, ಇವನಿಗೆ ವಯಸ್ಸು 12 ವರ್ಷ ಆಗಿದೆ. ಮಕನ ಆನೆ ಬಗ್ಗೆ ನಿಮಗೆ ಗೊತ್ತಿಲ್ಲದಿರೋ ಮಾಹಿತಿಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಹಳೆ ಮಾವುತರಾದಂಥ ಮುನವರ್ ಪಾಷಾ ಅವರು ಮಕನ ಆನೆ ಬಗ್ಗೆ ತುಂಬ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಮಕನ ಆನೆಯ ತಾಕತ್ತು ದಮ್ಮು ಏನು ಅಂತ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ತುಂಬ ಸ್ಟ್ರಾಂಗ್ ಆನೆ ಮಕನ ಆನೆಗಳು. ನೋಡಿ ಯಾವ ರೀತಿ ಇದೆ. ಸೊ ನಾನು ಗಮನಿಸಿದ್ದು ಏನು ಗೊತ್ತಾ, ತುಂಬ ಮಗು ರೀತಿ ನಡ್ಕೊತಾನೆ ಇವನು. ಮಾವುತರು ಹೋದ ತಕ್ಷಣವೇ ಚಿಕ್ಕ ರೀತಿ ತರಲೆ ಮಾಡೋದು, ಅವರಿಗೆ ಒಂದು ರೀತಿ ಮಗು ಯಾವ ರೀತಿ ಈ ತಂದೆ ತಾಯಿಗಳ ಜೊತೆ ಓಡಾಡ್ಕೊಂಡಿರುತ್ತೆ ಆ ರೀತಿ ಅವನು ಕೂಡ ಇದ್ದಾನೆ.
ಆ್ಯಂಡ್ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಮರಿಗಳಲ್ಲಿ ತುಂಬ ಫೇವ್ರೇಟ್ ಆನೆ ಇದು. ಯಾಕಂದರೆ ಇವನು ಚಿಕ್ಕ ಮರಿ ಇದ್ದಾಗ ಇವನ ಸೊಂಡ್ಲು ಜೊತೆ ಇಟ್ಕೊಂಡು ಆಟಾಡಿದ್ದೆ ನಾನು. ಅಂದರೆ ನಾನು ಒಬ್ಬ ಪ್ರವಾಸಿಗಾಗಿ ಹೋಗ್ಬೇಕಾದ್ರೆ ನನ್ನ ಪಕ್ಕ ಬಂದು ನಿಂತ್ಕೊಂಡು ಸೊಂಡ್ಲು ಕೊಟ್ಟಿದ್ದಿದ್ದು. ಆವಾಗ ಇದ್ರ ಸೊಂಡ್ಲನ್ನು ಹಿಡ್ಕೊಂಡು ನಾನು ಟಚ್ ಮಾಡಿ ಅದು ತಲೆ ಸವರಿದ್ದೆ. ಮಾವುತರು ಹೇಳಿದರು, ಅದೇ ರೀತಿ ಎಲ್ಲ ಮಾಡೋಕ್ಕೋಗ್ಬೇಡಿ, ಅವು ಚಿಕ್ಕ ಮರಿಗಳಲ್ವ, ಗೊತ್ತಾಗೋದಿಲ್ಲ, ಹೊಡೆದು ಬಿಡ್ತವೆ ಅಂತ. ಅದು ನಿಜನೇ. ನೋಡಿ ಯಾವ ರೀತಿ ಒಳ್ಳೊಳ್ಳೆ ಆನೆಗಳಿದ್ದಾವೆ, ತುಂಬ ಟಸ್ಕರ್ಗಳಿದ್ದಾವೆ. ಅಂದರೆ ದಂತ ಇರುವಂಥ ಗಂಡಾನೆಗಳು ತುಂಬಾ ಇದ್ದಾವೆ. ಇನ್ನೂ ವೀಡಿಯೋಗಳು ತುಂಬ ಲೆಂತ್ ಆಗುತ್ತೆ. ಸೊ ಎಲ್ಲರೂ ಕೂಡ ನಮ್ಮ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ಯಾವ ಆನೆ ಇಷ್ಟ ನಮ್ಮ ಸಕ್ಕರೆಬೈಲು ಕ್ಯಾಂಪ್ನಲ್ಲಿ ಅಂತ ಒಂದು ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಯಾವ ಆನೆಗಳಿದ್ದಾವೆ, ಎಲ್ಲ ಆನೆಗಳು ಕೂಡ ಇದ್ದಾವೆ. ಸಾಗರು ಮತ್ತು ಬಾಲಣ್ಣ ಈ ಆನೆಗಳು ಮಿಸ್ ಆಗಿದ್ವು. ನೋಡ್ತಾ ಇರ್ಬೋದು. ಇವನಿಗೆ 2ರಿಂದ 3 ವರ್ಷ. ನನ್ನ ಪ್ರಕಾರ ಇವನು 3 ತಿಂಗಳು ಮರಿ ಇದ್ದಾಗ ಅವನ ಸೊಂಡ್ಲು ನಾನು ಟಚ್ ಮಾಡಿದ್ದೆ, ಅಂದರೆ 2 ವರ್ಷದ ಹಿಂದ್ಗಡೆ. ಆ್ಯಂಡ್ ಈಗ ಕಾಣಿಸ್ತಾ ಇದೆ ನೋಡಿ, ಇವನ ಹೆಸರು ಭೀಷ್ಮ ಅಂತ. ಇವನಿಗೆ ವಯಸ್ಸು 20 ವರ್ಷದ ಒಳಗಡೆ ಇದೆ. ತುಂಬ ಒಳ್ಳೆಯ ಆನೆ. 45 ದಿನಗಳಲ್ಲಿ ಇವನನ್ನು ಕ್ರಾಲ್ನಿಂದ ಹೊರಗಡೆ ತೆಗಿತಾರೆ. ನನಗೊಂದು ಆಶ್ಚರ್ಯನೇ ಆಗುತ್ತೆ, ಯಾಕೆಂದರೆ ಮಕನಾನೆ ಕೂಡ ತುಂಬ ಬೇಗ ತೆಗೆದ್ರು, ಆ್ಯಂಡ್ ವಿಕ್ರಾಂತ್ನು ಕೂಡ ತುಂಬ ಬೇಗ ತೆಗೆದ್ರು. ಅದಲ್ಲದೆ ಈ ಭೀಷ್ಮ ಆನೆಯನ್ನು ಕೂಡ ಬೇಗ ತೆಗೆದ್ರು. ನೀವು ದುಬಾರೆ ಕ್ಯಾಂಪ್ನಲ್ಲಿ ಒಂದು ಭೀಷ್ಮ ಆನೆ ನೀವು ನೋಡಿರ್ಬೋದು. ಅದೇ ರೀತಿ ನಮ್ಮ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪ್ನಲ್ಲೂ ಕೂಡ ಭೀಷ್ಮ ಆನೆ ಇದೆ. ತುಂಬ ಒಳ್ಳೆಯ ಆನೆ, ನೋಡ್ತಾ ಇರ್ಬೋದು. ಇದರ ಮಾವುತರು ಯಾರು ಗೊತ್ತಾ? ನೀವು ನೋಡಿರ್ಬೋದು, ನಮ್ಮ ಕೃಷ್ಣ ಆನೆ ಏನಿತ್ತು ಸಕ್ಕರೆಬೈಲು ಕ್ಯಾಂಪ್ನಲ್ಲಿ ಒಂದು ಕೃಷ್ಣ ಆನೆ ಅಂತ ಕೂಡ ಇತ್ತು. ಈ ಆನೆಯನ್ನು ಪಳಗಿಸಿದಂಥ ಮಾವುತರು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದೊಂದು ಆನೆಗಳದ್ದು ಕೂಡ ಒಂದೊಂದು ರೀತಿ ವೀಡಿಯೋಗಳನ್ನ ಮಾಡಿದ್ದೀನಿ, ಅಂದರೆ ಮಾಹಿತಿಗಳನ್ನ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ವೀಡಿಯೋಗಳನ್ನು ಕೂಡ ಕೆಲವೇ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ ಚಾನಲಿಗೆ. ಹಾಗೂ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಮಾವುತರಿಗೆ ಕೇಳಿದೆ ನಾನು, ಅಣ್ಣ ಎಷ್ಟು ಇದಕ್ಕೆ ವಯಸ್ಸಿರ್ಬೋದು ಅಂತ, 20 ವರ್ಷದ ಒಳಗಡೆ ಇದೆ ಅಂದರು. ನೋಡಿ, ಒಂದು ಕಾಡಾನೆನ ತುಂಬ ಬೇಗ ಪಳಗಿಸಿ 45 ದಿನಗಳಲ್ಲಿ ಬಂದಿಖಾನೆಯಿಂದ ಹೊರಗಡೆ ತೆಗೆದಿದ್ದಾರೆ ಅಂದರೆ ನಮ್ಮ ಸಕ್ಕರೆಬೈಲು ಮಾವುತರು ಯಾವ ರೀತಿ ಇದ್ದಾರೆ ಅಂತ ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ಹಾಗೂ ವಿಡಿಯೋದಲ್ಲಿ ಕಾಣಿಸ್ತಿರುವ ಹಾಗೆ ನಮ್ಮ ಸಕ್ಕರೆಬೈಲು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಆನೆಗಳಿಗೆ ಬೇಕಾದಂತಹ ಕುಸುರೆ ಅಂತ ಏನು ಹೇಳ್ತೀವಿ, ಹುಲ್ಲು, ಭತ್ತ, ಕೊಬ್ಬರಿ ಈ ರೀತಿಯಾದಂಥ ವಸ್ತುಗಳನ್ನು ಸ್ಟೋರು ಮಾಡೋದಕ್ಕೆ ಅಂತಲೇ ಇಟ್ಟಿರುವಂಥ ಜಾಗ ಇದು. ಸೊ ಹಾಗೂ ನಮ್ಮ ಆನೆಗಳಿಗೆ ನೀರು ಕುಡೋದಕ್ಕೆ ಅಂತ ಕೂಡ ಬಾವಿ ಕೂಡ ಮಾಡಿಸಿದ್ದಾರೆ. ನೋಡಿ ಯಾವ ರೀತಿ ಕಾಣಿಸ್ತಿದ್ದಾವೆ ನಮ್ಮ ಭೀಷ್ಮ ಆನೆ ಹಾಗೂ ಧ್ರುವ ಆಗಿರ್ಬೋದು, ಮಕನ ಆಗಿರ್ಬೋದು, ಆ್ಯಂಡ್ ರಾಘವೇಂದ್ರ ಆಗಿರ್ಬೋದು. ಸೊ ನೋಡಿ ತುಂಬ ಚೆನ್ನಾಗಿದ್ದಾವೆ ನಮ್ಮ ಸಕ್ಕರೆಬೈಲು ಕ್ಯಾಂಪ್ನ ಆನೆಗಳು.
ಹಾಯ್ ಕರೋ ಸಭಿ. ನಮ್ಮ ಮಗುಗೆ ಇದು ಮಾಡಿ ಕ್ಯಾಪ್ಚರ್ ಮಾಡಿ. ಏ ಜಾओ ಸಭಿ, ಹೆಲೋ ಹಾಯ್.
ಮೇಡಮ್, ಯಾವ ರೀತಿ ಇದೆ ಸಕ್ಕರೆಬೈಲು ಕ್ಯಾಂಪು?
ಚೆನ್ನಾಗಿದೆ.
ಚೆನ್ನಾಗಿದೆನಾ?
Super super.
Fantastic.
Duper duper.
ನೋಡಿ, ನಮ್ಮ ಸಕ್ಕರೆಬೆಲ್ಲು ಕ್ಯಾಂಪ್ನಲ್ಲಿ ನಮ್ಮ ಪ್ರವಾಸಿಗರು ಯಾವ ರೀತಿ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ. ಸಕ್ಕರೆಬೆಲ್ಲು ಕ್ಯಾಂಪ್ ತುಂಬ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಮಾಡಿದರು. ಸೊ ನೋಡಿ, ಎಲ್ಲ ಆನೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಬಂದ ನೋಡಿ ನಮ್ಮ ಸೋಮಣ್ಣ ಅಲಿಯಾಸ್ ಜಿಂಬಾಡಿ ಸೋಮಣ್ಣ. ಸೊ ಇದು ನಾನು ಪರ್ಸ್ನಲ್ ಆಗಿ ಇಟ್ಟಿರುವಂಥ ಒಂದು ಹೆಸರು ಜಿಂಬಾಡಿ ಸೋಮಣ್ಣ ಅಂತ. ಯಾಕಂದರೆ ಅವನ ದೇಹ ಆ ರೀತಿ ಇದೆ. ಒಂದು ರೀತಿ ಮನುಷ್ಯರಲ್ಲಿ ಯಾವ ರೀತಿ ಜಿಮ್ ಮಾಡಿರೋರು ಯಾವ ರೀತಿ ಇರ್ತಾರೆ, ಅದೇ ರೀತಿ ಈ ಆನೆ ಕೂಡ ಇದೆ. ನೋಡಿ, ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ಈ ಆನೆಯ ಕದರ್ ಏನು ಅಂತ. ಇವನನ್ನು ಹಾಸನದ ಸಕಲೇಶ್ಪುರ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿದ್ದು 2017ರಲ್ಲಿ. ತುಂಬ ಒಳ್ಳೆಯ ಆನೆ. ನಮ್ಮ ಸಾಗರು, ಬಹದ್ದೂರು, ಬಾಲಣ್ಣ ಇವ್ರ ಜೊತೆ ಇವನು ಕೂಡ ಸಾಥ್ ಕೊಡ್ತಾನೆ. ಕ್ಯಾಪ್ಚರ್ ಆಪರೇಷನಲ್ಲಿ ಕೂಡ ತುಂಬ ಒಳ್ಳೆಯ ಆನೆ. ಇವನಿಗೆ ಕೇವಲ 35 ವರ್ಷ ಮಾತ್ರ. ಆ್ಯಂಡ್ ಇವನ ಬಗ್ಗೆ ಕೂಡ ತುಂಬ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದಕ್ಕೆ ಅಂತ ಕೂಡ ವಿಡಿಯೋ ಮಾಡ್ತೀನಿ. ಎಲ್ಲ ಆನೆಗಳ ಬಗ್ಗೆನೂ ಕೂಡ ಸಪ್ರೇಟ್ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ವಿಡಿಯೋ ನೋಡಿ ಅಂತ ಹೇಳ್ತಾ. ನೋಡಿ, ಸಲಾಮ್ ಮಾಡ್ತಾವನೆ ನಮ್ಮ ಆಲೆ ಆನೆ. ಆ್ಯಂಡ್ ನೋಡಿ, ಧನುಷ್ ಅವನು ಕೂಡ ಅಬ್ಸೆಂಟ್ ಆಗಿದ್ದ. ಆ್ಯಂಡ್ ವಿಕ್ರಾಂತ್ ನೋಡಿ, ದೂರದಲ್ಲಿ ಮರಕ್ಕೆ ಕಟ್ಟಾಕಿದ್ದಾರೆ. ಇವನು ಕೂಡ ರೀಸೆಂಟಾಗಿ ಕ್ಯಾಪ್ಚರ್ ಆಗಿದ್ದಾನೆ. ಇವನ ಕ್ಯಾಪ್ಚರ್ ವೀಡಿಯೋನು ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಐಕಾನ್ ಕಾರ್ಡ್ನಲ್ಲಿ ಕೂಡ ನಿಮಗೆ ಅವನ ಲಿಂಕ್ನ ಅಪ್ಲೋಡ್ ಮಾಡಿರ್ತೀನಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಅವನ ಲಿಂಕ್ನ ಅಪ್ಲೋಡ್ ಮಾಡಿರ್ತೀನಿ. ಎಲ್ಲರೂ ಕೂಡ ವಿಡಿಯೋ ನೋಡ್ಬೋದು. ಈಗ ನಾವು ಸೋಮಣ್ಣ ಆನೆ ಹತ್ರ ಹೋಗೋಣ ಬನ್ನಿ. ನೋಡಿ, ಸೋಮಣ್ಣ ಯಾವ ರೀತಿ ಇದೆ ಬಾಡಿ ಅಂತ. ಸೋಮಣ್ಣ ಇವನು 2.77 ಮೀಟರ್, 35 ವರ್ಷ, 4000 kg ಇದ್ದಾನೆ. ಹಾಸನದ ಭಾಗದ ಸಕಲೇಶ್ಪುರ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಒಂದು ಆನೆ. ಡೈರೆಕ್ಟಾಗಿ ನೋಡಿದರೆ ಇವನು ಯಾವ ರೀತಿ ಇದ್ದಾನೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ವಿಡಿಯೋದಲ್ಲಿ ನಾವು ಎಷ್ಟು ಹೇಳಿದರೂ ಕೂಡ ಡೈರೆಕ್ಟಾಗಿ ನೀವು ಕೂಡ ಒಂದ್ಸರಿ ಬಂದು ನೋಡಿ ನಮ್ಮ ಸಕ್ಕರೆಬೈಲು ಕ್ಯಾಂಪ್ನ ಆನೆಗಳು ಯಾವ ರೀತಿ ಚೆನ್ನಾಗಿದ್ದಾವೆ ಅಂತ. ವಿಡಿಯೋದಲ್ಲ, ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಮೇಲ್ಗಡೆ ಕೂತ್ಕೊಂಡಿದ್ದಾರಲ್ಲ ಅವರು ಕಾವಾಡಿ ಅವರು. ಕ್ಯಾಪ್ಚರ್ ಆಪ್ರೇಷನಲ್ಲೂ ಕೂಡ ಅವರು ತುಂಬ ಚೆನ್ನಾಗಿ ಭಾಗವಹಿಸ್ತಾರೆ. ಸ್ನೇಹಿತರೆ, ಈಗ ನೋಡ್ತಾ ಇದ್ದಾರಲ್ಲ ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್. ಈ ಆನೆಗೆ ವಯಸ್ಸು ಕೇವಲ 6 ವರ್ಷ ಆಗಿದೆ. ತುಂಬ ಒಳ್ಳೆಯ ಆನೆ, ಜನರ ಜೊತೆ ತುಂಬ ಫನ್ನಿಯಾಗಿರುತ್ತೆ. ನೀವು ಕ್ಯಾಂಪ್ನಲ್ಲಿ ವಿಸಿಟ್ ಕೊಡಿ, ಯಾವ ರೀತಿ ಒಂದು ರೀತಿ ಕಾಮಿಡಿ ಮಾಡ್ಕೊತ, ಚಿಕ್ಕ ಮಕ್ಕಳು ಅಂದರೆ ಇವನಿಗೂ ಕೂಡ ತುಂಬ ಇಷ್ಟ. ಇವನು ಯಾವ ರೀತಿ ಚಿಕ್ಕ ಮಗು ಆಗಿದ್ದಾನೆ, ಚಿಕ್ಕ ಮಕ್ಕಳು ಮತ್ತು ಪ್ರವಾಸಿಗರು ಎಲ್ಲರೂ ಕೂಡ ಇವನಿಗೆ ತುಂಬ ಇಷ್ಟ ಆಗ್ತಾರೆ. ನೋಡಿ, ಸೋಮಣ್ಣಗೆ ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ. ಆ್ಯಂಡ್ ಬಹದ್ದೂರು ಮರಕ್ಕೆ ಕೊಂಬನ್ನು ಕೊಟ್ಕೊಂಡು ನಿದ್ದೆ ಮಾಡ್ತಾನೆ. ನೋಡಿ ಪುನೀತ್, ನಿಮಗೆ ಹೇಳಿದ್ನಲ್ಲ, ಇವನಿಗೆ 6 ವರ್ಷ ವಯಸ್ಸಾಗಿದೆ. ನೇಮ್ ಬೆಡ್ನಲ್ಲಿ ಕೂಡ ನೀವು ನೋಡಿದ್ರಿ 6 ವರ್ಷ ವಯಸ್ಸಾಗಿದೆ ಅಂತ. ತುಂಬ ತರಲೆ, ಚಿಕ್ಕವನಲ್ವಾ, ಹಂಗಾಗಿ ಫ್ಯೂಚರಲ್ಲಿ ಯಾರಿಗಿಂತ ಕಮ್ಮಿ ಇಲ್ಲ, ಆ ರೀತಿ ಬೆಳೀತಾನೆ ಅವನು. ಇನ್ನೂ ಕೂಡ ತುಂಬ ಟೈಮ್ ಇದೆ. ಸೋಮಣ್ಣಗೆ ಎಣ್ಣೆ ಹಚ್ತಾ ಇದ್ದಾರೆ ಮಾವುತರು. ಮಾವುತರಲ್ಲ ಇವರು ಕಾಬಡಿ, ಮಾವುತರು ಇನ್ನೊಬ್ರು ಇದ್ದಾರೆ. ಸೊ ಕಾವಡಿ ಅವರು ಇವರು ಕೂಡ ತುಂಬ ಚೆನ್ನಾಗಿ ಸೋಮಣ್ಣನ ನೋಡ್ಕೊತಾರೆ, ಮಾವುತರು ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾರೆ.
ನೋಡಿ, ಹರಳೆಣ್ಣೆ ಅಂತ ಏನು ಹೇಳ್ತಾರೆ, ಅದನ್ನು ತಲೆಗೆ ಹಚ್ಚಿ ಈ ರೀತಿ ಬಿಸಿಲು, ಈ ಟೈಮ್ನಲ್ಲಿ ಬಿಸಿಲು ಅತಿ ಹೆಚ್ಚಾಗಿರೋದ್ರಿಂದ ಎಣ್ಣೆ ಹಚ್ಚಲೇಬೇಕು ಅವಕ್ಕೆ. ತಲೆ ಸ್ವಲ್ಪ ತಂಪಾಗಿರಲಿ ಅನ್ನೋ ಒಂದು ಕಾರಣದಕ್ಕಾಗಿ ಈ ರೀತಿ ಹರಳೆಣ್ಣೆ ಹಚ್ತಾರೆ. ಆ್ಯಂಡ್ ಈಗ ನಾವು ನೋಡ್ತಾ ಇರುವಂತಹ ನಮ್ಮ ಕೇಶವ ಆನೆ, ಇವನಿಗೆ 46 ವರ್ಷ ವಯಸ್ಸಾಗಿದೆ. ತುಂಬ ಅಂತಂದರೆ ತುಂಬ ಒಳ್ಳೆಯ ಸಾಧು ಆನೆ. ಅಂದರೆ ಎರಡೂ ಕಣ್ಣುಗಳು ಕೂಡ ಇಲ್ಲ. ನಮ್ಮ ಸಕ್ಕರೆಬೈಲು ಕ್ಯಾಂಪ್ನಲ್ಲೇ ತುಂಬ ಲಕ್ಷಣ ಇರುವಂಥ ಆನೆ. ಲಕ್ಷಣ ಅನ್ನೋದಕ್ಕಿಂತ ಯಾವ ರೀತಿ ಅವನ ಕಾಲುಗಳಿದೆ ನೋಡಿ, ಒಂದೊಂದು ಕಾಲುಗಳು ಒಂದೊಂದು ಪಿಲ್ಲರ್ ರೀತಿ ಇದ್ದಾವೆ. ದಂತಗಳು ಕೂಡ ತುಂಬ ದಪ್ಪ ಇರುವಂಥ ದಂತ, ತಲೆ ಕೂಡ ತುಂಬ ದಪ್ಪ, ತುಂಬ ಸ್ಟ್ರಾಂಗ್ ಬಾಡಿ ಇರುವಂಥ ಒಂದು ಗಂಡಾನೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಆನೆ ಕ್ಯಾಂಪ್ಗಳ ಎಲ್ಲ ವಿಡಿಯೋಗಳನ್ನು ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಒಂದ್ಸರಿ ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟು ಚೆಕ್ ಮಾಡಿ, ಕಂಪ್ಲೀಟಾಗಿ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.